Because already ಮದುವೆ ಆಗಿ ಇಷ್ಟು ದೂರ ಬಂದಿರ್ತೀರ, ಇದೊಂಚೂರು ಆ ಟೈಮ್ನ ಮ್ಯಾನೇಜ್ ಮಾಡೋದು ಕಲ್ತಿಲ್ಲ ಅಂದರೆ ಆ್ಯಕ್ಚುಲಿ ಅವ್ರದ್ದೇ ನರ್ವಸ್ ಸಿಸ್ಟಮ್ ಕಂಪ್ಲೀಟ್ಲಿ ಅನ್ಕಂಟ್ರೋಲ್ಡ್ ಆಗಿರುತ್ತೆ. ಅವ್ರು ಏನು ಮಾತಾಡ್ತಾರೆ, ರೈಟ್, ಏನು ಯೋಚನೆ ಮಾಡ್ತಾರೆ, ಅಲ್ಲಿ ಏನು ಹೇಳ್ತಾರೆ, ಅದೆಲ್ಲನೂ ಕೂಡ ಅಬ್ನಾರ್ಮಲಿಟೀಸ್ ಇರುತ್ತೆ, ನಾರ್ಮಲ್ ಯಾವುದೂ ಇರಲ್ಲ. ಆ್ಯಂಡ್ ಅವರಿಗೆ ಸ್ನೇಹಿತರೆ welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಹೆಂಡತಿ ಆದಂಥವಳು ಸೊ ಗಂಡನನ್ನು ಯಾವುದೇ ಕಾರಣಕ್ಕೂ ಕೂಡ ಈ 3 ಸಮಯದಲ್ಲಿ ಕೆಣಕಬೇಡಿ. ಅಂದರೆ ಕೋಪ ಮಾಡಿಕೊಂಡು ನೀವು ಅವರೊಟ್ಟಿಗೆ ಮಾತಾಡೋಕ್ಕೆ ಹೋಗಬೇಡಿ. ನೀವೇನೇ ಕೇಳಬೇಕು ಹೇಳಬೇಕು ಅಥವಾ ನಿಮ್ಮ ಮಾತು ಕೇಳಬೇಕು ಅಂದರೆ ನಾನೀಗೇನು ಹೇಳ್ತೀನಿ ಅದನ್ನು ಫಸ್ಟ್ ತಿಳ್ಕೊಳ್ಳಿ. ಆ ಟೈಮಲ್ಲಿ ಅವ್ರನ್ನ ಯಾವುದೂ ಕಾರಣಕ್ಕೆ ಕೆಣಕಕ್ಕೆ ಹೋಗಬೇಡಿ. ಗಂಡು ಮಕ್ಕಳ ಮನಸ್ಥಿತಿ ಆ ಟೈಮಲ್ಲಿ ತುಂಬ ವಿಚಿತ್ರವಾಗಿರುತ್ತೆ. ಆ್ಯಂಡ್ ಆ ಟೈಮಲ್ಲಿ ಜಗಳಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ನೋಡಿದ್ಮೇಲೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಕೌನ್ಸಿಲಿಂಗ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಅಪಾಯಿಂಟ್ಮೆಂಟ್ ತೊಗೊಂಡು ನನ್ನ ಜೊತೆ ಮಾತಾಡ್ಬೋದು. ಓಕೆ, ನಿಮ್ದು ಏನಾದ್ರು ಕ್ವೈರೀಸ್ ಕ್ವಶನ್ಸ್ ಇತ್ತು ಅಂತ ಹೇಳಿದ್ರೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಗಂಡ ಸಪೋಸ್ ಡ್ರಿಂಕ್ಸ್ ಆ್ಯಂಡ್ ಸ್ಮೋಕ್ ಅಂದರೆ ಕುಡಿದಾಗ ಮತ್ತು ಸಿಗರೇಟ್ ಸೇದಬೇಕಾದ್ರೆ, ಸೊ ಈ ಅಭ್ಯಾಸ ಇದ್ದರೆ, ಸೊ ಇಂಥ ಟೈಮಲ್ಲಿ ಕುಡಿದಾಗ ದಯವಿಟ್ಟು ನೀವೇನನ್ನು ಕೂಡ ಮಾತಾಡ್ಲಿಕ್ಕೆ ಹೋಗಬೇಡಿ. ಜಸ್ಟ್ ಆ ಟೈಮ್ನ ಸಾಯಿಸಿ. ಅಂದರೆ ಕುಡ್ದಿರ್ತಕ್ಕಂಥ ಟೈಮಲ್ಲಿ ಆ್ಯಕ್ಚುಲಿ ಅವ್ರದ್ದೇ ನರ್ವಸ್ ಸಿಸ್ಟಮ್ ಕಂಪ್ಲೀಟ್ಲಿ ಅನ್ಕಂಟ್ರೋಲ್ಡ್ ಆಗಿರುತ್ತೆ. ಅವ್ರು ಏನು ಮಾತಾಡ್ತಾರೆ, ರೈಟ್, ಏನು ಯೋಚನೆ ಮಾಡ್ತಾರೆ, ಅಲ್ಲಿ ಏನು ಹೇಳ್ತಾರೆ, ಅದೆಲ್ಲನೂ ಕೂಡ ಅಬ್ನಾರ್ಮಲಿಟೀಸ್ ಇರುತ್ತೆ, ನಾರ್ಮಲ್ ಯಾವುದೂ ಇರಲ್ಲ. ಆ್ಯಂಡ್ ಅವರಿಗೆ ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ ಅಂದಮೇಲೆ ಎದ್ವಾ ತೆದ್ವಾ ಮಾತಾಡ್ತಾರೆ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಆ್ಯಂಡ್ ನಿಮಗೆ ಕಂಪ್ಯಾರಿಸನು ಮಾಡಿಬಿಡ್ತಾರೆ. ಆ ಟೈಮಲ್ಲಿ ಏನೇನೋ ಹೇಳ್ಬಿಡ್ತಾರೆ. ಸೊ ಆ ಟೈಮಲ್ಲಿ ನೀವೇನು ಮಾಡಬೇಕು, ಆ ಟೈಮ್ನ ಸಾಯಿಸಬೇಕು, ಆ ಟೈಮ್ನ ಕಿಲ್ ಮಾಡಬೇಕು. ಪಾಪ ಗೊತ್ತಿಲ್ಲ, ಮೊದಲಿಂದ ಕುಡಿಯೋದೊಂದು ರೂಢಿ ಇದೆ ಅಂದಮೇಲೆ ನೀವು ಅದನ್ನು ರೂಢಿ ಮಾಡ್ಕೊಳ್ಬೇಕು. ಓಕೆ, ಇಷ್ಟೊಂದು ಸ್ವಲ್ಪ ತಗೊಳ್ತಾರೆ ಆ ಟೈಮಲ್ಲಿ, ಅಥವಾ ಸಪೋಸ್ ಸಿಕ್ಕಾಪಟ್ಟೆ ಕುಡಿತಾ ಇದ್ರು ಕೂಡ ನೀವು ಆ ಟೈಮಲ್ಲಿ ಕೆಣ್ಕಿದ್ರೆ ನಿಮಗೇನೆ ಅದು. ಈಗ ಸಾರಿ, ನನ್ನ ಗಂಡನಿಗೆ ಇದನ್ನು ಕಂಪ್ಯಾರಿಸನ್ ಕೊಡ್ತಾ ಇಲ್ಲ, ಬಟ್ ಸ್ಟಿಲ್ ಹೇಳ್ತಿದ್ದೀನಿ, ಒಂದು ಕೊಚ್ಚೆ ಇದೆ ಅಂದಮೇಲೆ ಆ ಕೊಚ್ಚೆಗೆ ನೀವು ಕಲ್ಲು ಹಾಕಿದ್ರೆ ನಿಮಗೆ ಸಿಡಿಯೋದು. ಅಂದರೆ ಪಾಪ ಕುಡ್ದಾಗ ಅವ್ರು ಅನ್ಕಂಟ್ರೋಲ್ ಆಗಿರ್ತಾರೆ, ಮಾತಾಡಬೇಕು ಅಂತಲ್ಲ ಕೆಲವರು. ಸೊ ಇಂಥ ಟೈಮಲ್ಲಿ ಕೆಣಕ್ಬೇಡಿ ಗಂಡನ. ಆ ಟೈಮ್ನ ಮ್ಯಾನೇಜ್ ಮಾಡೋದನ್ನು ಕಲೀರಿ. ಬುದ್ಧಿವಂತರಾದವ್ರು ಹಿಂಗೆ ಮಾಡ್ತಾರೆ. ಹೆಣ್ಮಕ್ಳು ಅಂದರೆ ಲೈಕ್ ಅವ್ರ ಹೆಂಡ್ತಿರು ಮಾಡ್ಬೇಕು, ಹಿಂಗೇನೆ ಸಹಿಸ್ಕೊಬೇಕು ಆ ಟೈಮಲ್ಲಿ. Because already ಮದುವೆ ಆಗಿ ಇಷ್ಟು ದೂರ ಬಂದಿರ್ತೀರ, ಇದೊಂಚೂರು ಆ ಟೈಮ್ನ ಮ್ಯಾನೇಜ್ ಮಾಡೋದು ಕಲ್ತಿಲ್ಲ ಅಂದರೆ ನೀವು ಎಲ್ಲಿ ಹೋದರೂ ಕೂಡ, ಯಾಕಂದರೆ ಇವತ್ತಿನ ಕಾಲಕ್ಕೆ ಯಾರೂ ಕೂಡ ಪರ್ಫೆಕ್ಟ್ ಇಲ್ಲ, ಇಲ್ಲಿ ಏನೋ ಒಂದು ಪ್ರಾಬ್ಲಮ್ ಅಂತೂ ಇದ್ದೇ ಇರ್ತಾರೆ. ಸೊ ಆ ಟೈಮ್ ಆ ಪ್ರಾಬ್ಲಮ್ ಬಂದಾಗ ಮ್ಯಾನೇಜ್ ಮಾಡೋದನ್ನು ಕಲಿಬೇಕು ನೀವು ಫಸ್ಟ್. ಓಕೆ, ಸೆಕೆಂಡ್ ನೋಡೋಣ ಏನಂದರೆ, ಮೂಡ್ ಸರಿ ಇಲ್ಲದೆ ಇದ್ದಾಗ, ಅಂದರೆ ಈಗ ಕೆಲವರು ಆಫೀಸಿಗೆ ಹೋಗಿರ್ತಾರೆ, ಅಥವಾ ಇನ್ಯಾವುದೋ ಲೈಕ್ ಪ್ರಾಬ್ಲಮ್ ಆಗಿರುತ್ತೆ, ಯಾರೋ ಬೈದಿರ್ತಾರೆ, ಅಥವಾ ದುಡ್ಡಿನ ಪ್ರಾಬ್ಲಮ್ ಆಗಿರುತ್ತೆ, ಅವ್ರದ್ದು ಹಾವ ಭಾವ, ಬಾಡಿ ಲ್ಯಾಂಗ್ವೇಜ್, ಮುಖದ ಮೇಲೆ ಎಕ್ಸ್ಪ್ರೆಷನ್ಸ್, ಅವ್ರು ಮಾತಾಡೋ ವೇ, ಇದೆಲ್ಲ ನೋಡ್ಕೊಂಡು ಮೂಡ್ ಹೇಗಿದೆ ನೋಡ್ಕೊಳ್ಳಿ. ಆ ಮೂಡ್ ನೋಡಿಕೊಂಡು ಅಂದರೆ ಲೈಕ್ ಅವ್ರು ಖುಷಿಯಾಗಿದ್ದಾರಾ ಅಥವಾ ಬೇಜಾರಲ್ಲಿದ್ದಾರಾ, ತುಂಬ ವರ್ಕ್ ಪ್ರೆಷರ್ ಇದೆಯಾ, ಆಫೀಸಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಇದೆಲ್ಲ ನೋಡ್ಕೊಂಡು ಮಾತಾಡಿ. ಆ ಟೈಮಲ್ಲೂ ಏನು ಈಗೇನೋ ಅಲ್ಲಿ ಹೊರಗಡೆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿರ್ತೀರಾ, ಎಲ್ಲೋ ಪಾನಿಪುರಿ ತಿನ್ನಕ್ಕೆ ಹೋಗ್ಬೇಕು ಅನ್ಕೊಂಡಿರ್ತೀರಾ. ಇದನ್ನು ಬುದ್ಧಿವಂತವರಾದ್ರೆ ಏನು ಮಾಡ್ತಾರೆ, ಹ್ಯಾಂಡ್ಲ್ ಮಾಡೋದನ್ನು ಕಲಿಬೇಕು. ಈ ಸಣ್ಣ ಪುಟ್ಟ ಅನ್ನೋ ಲೈಫ್ ಅಂದಮೇಲೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರುತ್ತೆ, ಅದನ್ನು ಹ್ಯಾಂಡ್ಲ್ ಮಾಡೋ ರೀತಿ ನಾವು ಗೊತ್ತಿರಬೇಕಾಗತ್ತೆ. ಮಳೆ ಬಂದಾಗ ಏನು ಮಾಡ್ತೀವಿ ಹೇಳಿ ನೋಡೋಣ ನಾವು. ಈಗ ಮಳೆ ಇಲ್ದಿರ್ಬೇಕಾದ್ರೆ ಹೆಂಗೆ ಮಾಡ್ತೀವಿ, ಆರಾಮ್ಸೆ ಹೋಗ್ತೀವಿ ನಾವು. ಮಳೆ ಇರಬೇಕಾದ್ರೆ ಸೇಫ್ಟಿಗೆ ಒಂದು ಛತ್ರಿ ತೊಗೊಂಡು ಹೋಗಿರ್ತೀವಿ, ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಏನು ಬರುತ್ತೆ, ಮಳೆ ಬರ್ಬೋದು ಹೇಳೋಕ್ಕಾಗಲ್ಲ ಅಂತೇಳಿ ಸೇಫ್ಟಿ ತೊಗೊಂಡು ಹೋಗಿರ್ತೀವಿ. ಸೊ ಸಪೋಸ್ ನಾವು ತಗೊಂಡೋಗಿಲ್ಲ ಅಂದ್ರೂ ಕೂಡ ಮಳೆ ಬರೋ ಟೈಮಿಗೆ ಸೇಫ್ಟಿ ಹುಡುಕ್ತೀವಿ, ನೆನ್ಕೊಂಬಾರ್ದು ಅಂತೇಳಿ. ಆ್ಯಸ್ it is ಕೆಲವೊಂದು ಸಲ ಮೂಡ್ ಸರಿ ಇಲ್ದಿರ್ಬೇಕಾದ್ರೆ, ಅವ್ರ ಮನಸ್ಥಿತಿ ಸರಿ ಇಲ್ದಿರ್ಬೇಕಾದ್ರೆ ನಾವು ಸೇಫ್ಟಿ ಹುಡುಕ್ಬೇಕು, ಆ ಟೈಮ್ನ ಸಾಯಿಸ್ಬೇಕು, ರೈಟ್? ಇದನ್ನ ಯೋಚನೆ ಮಾಡಬೇಕು. ಇಲ್ಲ ಯಾವ ಸಂಸಾರದಲ್ಲೂ ಕೂಡ ನೀವು ನೆಮ್ಮದಿಯಾಗಿರೋಕೆ ಸಾಧ್ಯ ಇಲ್ಲ, ಆ್ಯಂಡ್ ಗಲಾಟೆಗಳು ತಪ್ಪಿದೆಯಲ್ಲ ಆ್ಯಕ್ಚುಲಿ. ಓಕೆ, because ಕುಡಿದೇ ಹೋದ್ರೂ ಕೂಡ ಇಲ್ಲೇನಾಗುತ್ತೆ, ಮೂಡ್ ಸರಿ ಇಲ್ಲದಿರೋದು ಡೆಫಿನೆಟ್ಲಿ ಕಾಮನ್ ಆಗಿ ದುಡ್ಡಿನ ಪ್ರಾಬ್ಲಮ್ಮು, ಫ್ರೆಂಡ್ಸ್ ಏನೋ ಅಂದರು, ಅಥವಾ ಇನ್ನೊಂದು ಗಲಾಟೆ, ಅಥವಾ ಆಫೀಸ್ ಟೆನ್ಷನ್ ಏನೋ ಇದ್ದೇ ಇರುತ್ತೆ. ಅದನ್ನು ಹ್ಯಾಂಡಲ್ ಮಾಡೋದು ಕಲಿಬೇಕು ಪ್ರತಿಯೊಂದು ಹೆಣ್ಮಕ್ಳು ಎಸ್ಪೆಷಲಿ ಮನೆಯಲ್ಲಿ. ಓಕೆ, ನೆಕ್ಸ್ಟ್ ಪಾಯಿಂಟು, ಊಟ ಮಾಡ್ಬೇಕಾರೆ ಎಲ್ಲೋ ಒಂದು ಕಡೆ ಊಟ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ, ಆ ಟೈಮಲ್ಲಿ ಮಾತಾಡೋಕೆ ಹೋಗ್ತಾರೆ. ದಯವಿಟ್ಟು ಮಾತಾಡೋಕೆ ಹೋಗ್ಬೇಡಿ ಆ ಟೈಮಲ್ಲಿ. ಹೊಟ್ಟೆ ತುಂಬ ಊಟ ಬಡಿಸಿ. ಊಟ ಮಾಡ್ಬೇಕಾದ್ರೆ ಯಾರಿಗೂ ಊಟ ಬಡಿಸ್ಬೇಕಾದ್ರೆ ಯಾರಿಗೂ ಊಟ ಮಾಡ್ಬೇಕಾದ್ರೆ ನಿಮ್ಮ ಯಜಮಾನರುಗಳು ಆ ಟೈಮಲ್ಲಿ ನೀವು ಅವರಿಗೆ ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಡಿ. ಕೆಟ್ಟ ಕೋಪ ಬರುತ್ತೆ ಗಂಡು ಮಕ್ಕಳು. ಇದೊಂದು ಸೈಕಾಲಜಿ ಹೇಳುತ್ತೆ. ಇದೊಂದು ಏನು ಅಂತ ಹೇಳಿದ್ರೆ, ಗಂಡು ಮಕ್ಕಳು ಒಂದು ಮನಸ್ಥಿತಿ ಪ್ರಕಾರ ಊಟ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಬೇಡಿ, ಕೆಟ್ಟ ಕೋಪ ಬರುತ್ತೆ. ಆ ಟೈಮಲ್ಲಿ ಹೊಟ್ಟೆ ತುಂಬ ಊಟ ಮಾಡಿಸಿ, ಅವ್ರ ಮೂಡ್ ನೋಡಿಕೊಂಡು ನೀವೇನು ಮಾತಾಡ್ಬೇಕು ಅನ್ಕೊಳ್ತೀರಾ, ಏನು ಶೇರ್ ಮಾಡ್ಕೋಬೇಕು ಅನ್ಕೊತೀರಾ, ಆ ಟೈಮಲ್ಲಿ ಮಾತಾಡಿ. ಓಕೆ, I think ಈ ಮೂರು ವಿಚಾರ ನಿಮಗೆ ಎಲ್ಲಿ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. Because ಪ್ರತಿ ಹೆಣ್ಮಕ್ಳು ಕೂಡ ಇದನ್ನು ಫೇಸ್ ಮಾಡ್ತಿದ್ದೀರ ಮನೆಯಲ್ಲಿ ಇವತ್ತು. ಸರ್ I think right ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ, ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಆ್ಯಂಡ್ ಕೌನ್ಸಿಲಿಂಗ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದೇ ಥರದ ವಿಡಿಯೋಗಳು ಸಿಗುತ್ತೆ. ದಯವಿಟ್ಟು ನಿಮ್ಮ ಪಾರ್ಟ್ನರ್, ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗಲಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much. ನಮಸ್ತೆ.